ಇದ್ದೀವಿ. ನಿನ್ನೆ ನೀವು ಎರಡೇ ದಿನ ರೇಷನ್ ಕೊಟ್ಟಿರೋದು.
ಇಲ್ಲ ಸರ್, ನನ್ನ ಹತ್ರ ಅಕ್ಕಿ ಕಾರ್ಡ್ಗಳು ಕಮ್ಮಿನೇ.
ಏನು?
ನನ್ನ ಹತ್ರ ರೇಷನ್ ಕಾರ್ಡ್ಗಳು ಕಮ್ಮಿನೇ. ಜಾಸ್ತಿ ಜನ ಬರಲ್ಲ.
ಯಾರು ಹೇಳಿ ಜಾಸ್ತಿ ಜನ ಬರಲ್ಲ ಅಂತ? ಇಲ್ಲೇ ನಿಂತಿದಾರಲ್ಲ ಜನ.
50 ಜನ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಅದೇ ಬರ್ತಾ ಇದ್ದೀನಿ,
ಅಲ್ಲ, ಜಾಸ್ತಿ ಜನ ಬರಲ್ಲ ಅಂತ ಹೇಳಿ ನೀವು ಎರಡು ದಿನ ಓಪನ್ ಮಾಡಿ ಬಂದ್ ಮಾಡಿದ್ರೆ ಯಾರು ಬರ್ತಾರೆ ನಿಮ್ಮ ಹತ್ರ?
2 ದಿನ ಖಾಲಿ ಆಗ್ಬಿಟ್ಟಿದೆ, ಜನ ಕೊಟ್ಟಿದ್ದೀನಿ ಅಕ್ಕಿ.
ಅಲ್ಲ ರೀ, 2 ದಿನ ಏನ್ರಿ ಕೊಡ್ತೀರಾ ನೀವು? ಎಷ್ಟು ರೀ ಕೊಡ್ತೀರಾ ನೀವು 2 ದಿನ?
ಜನ ತುಂಬಾ ಬಂದು ಬಂದ್ಬಿಡ್ತಾರೆ. ಜನ ಜಾಸ್ತಿ ಬರ್ತಾರೆ, ಜನ 2 ದಿನ ಬಂದು ತಗೊಂಡೋಗ್ಬಿಡ್ತಾರೆ.
ಅಲ್ಲ, 2 ದಿನದಲ್ಲಿ ಎಲ್ಲ ತಗೊಂಡ್ಬಿಡ್ತಾರಾ ಇಲ್ಲಿ? ಮತ್ತೆ ಇಲ್ಲಿ ನಿಂತಿರೋರೆಲ್ಲ?
ಎಷ್ಟು ಜನ ಕೊಟ್ಟಿದ್ದೀರಣ್ಣ?
ಹಾ.
2 ದಿನಕ್ಕೆ ಎಷ್ಟು ಜನ ಕೊಟ್ಟಿದ್ದೀರಾ ನೀವು?
ಈ ಸದ್ಯಕ್ಕೆ ಒಂದು 50-60 ಜನ ನಿಂತಿದ್ದಾರೆ ಇಲ್ಲಿ. ಬನ್ನಿ ಇಲ್ಲಿ.
ಹೌದಾ?
ಹಾಂ, ಬನ್ನಿ.
ಅಲ್ಲ, ಎಷ್ಟು ಜನರಿಗೆ ಕೊಟ್ಟಿದ್ದೀರಾ? ಯಾಕೆ ನೀವು ಈ ತರ ಮಾಡ್ತಿದ್ದೀರಾ?
ಇಲ್ಲ ಇಲ್ಲ, ನಾನು ಬಂದು
ನೀವು ಅನ್ನಭಾಗ್ಯ ಲೈಸೆನ್ಸ್ ತಗೊಂಡ್ಮೇಲೆ ಕಂಟಿನ್ಯೂಸ್ ಆಗಿ ಓಪನ್ ಇಡಬೇಕು. ಯಾರೋ ಬರ್ತಾರೋ ಬಿಡ್ತಾರೋ, ಕಮಿಷನ್ ತಗೊಳ್ತೀರಾ ತಾನೇ ನೀವು?
ಇಲ್ಲ ಸರ್, ಬರ್ತೀನಿ, ಅವರು ಕೊಡ್ತೀನಿ ಅಕ್ಕಿ.
ಅಲ್ಲ, ಅವ್ರಿಗೂ ಕೊಡ್ತೀನಿ ಅಂದ್ರೆ, ಈಗ ನಾವು ಬಂದ ಮೇಲೆ ಕೊಡ್ತೀನಿ ಅಂದ್ರೆ, ನಾವು ಬಂದಿಲ್ಲ ಅಂದ್ರೆ ಬಂದಲ್ವಾ ಇದ್ದಿದ್ದು?
ಇಲ್ಲ ಇಲ್ಲ ಸರ್, ನಾನು 2 ದಿನ ಕೊಡ್ತಾ ಇದ್ದಿದ್ದೆ ಅಕ್ಕಿ.
ಬರಲಿ ಬರಲಿ, ಫಸ್ಟ್
ಅಲ್ಲ ರೀ,
ತಗೊಂಡಿರೋದು.
ಬರಕ್ಕೆ
ಅಲ್ಲ ಅಲ್ಲ, ನೀವು ಬನ್ನಿ. ನೀವು ಫಸ್ಟ್ ಎಲ್ಲಿದ್ದೀರಿ ಈಗ?
ಒಂದವೇ ಇದೆ.
ನೀವು ಆನ್ the way ಅಂದ್ರೆ ಎಲ್ಲಿದ್ದೀರಾ?
ಬರ್ತಾ ಇದ್ದೀನಿ ಸರ್, ನಾನು ಒಂದು 10 ನಿಮಿಷ ಬಂದ್ಬಿಡ್ತೀನಿ.
ಹತ್ತು.
ಎಲ್ಲಿದ್ದೀರಾ ಹೇಳಿ.
ನಾನು ಬೊಮ್ಮನಹಳ್ಳಿ ಪಾರ್ಕ್ ಮಾಡ್ಬಿಡ್ತೀನಿ.
ಹಾಂ,
ಒಬ್ಬೊಮ್ಮನಹಳ್ಳಿಯಿಂದ 10 ನಿಮಿಷದಲ್ಲಿ ಬಂದ್ಬಿಡ್ತೀರಾ ನೀವು?
ಇಲ್ಲ ಸರ್, ಅಂಗಡಿ ಇದೆ, ಇಲ್ಲೇ ಇದ್ದೀನಿ ಸರ್ ನಾನು.
ಸರಿ, 10 ನಿಮಿಷ ಆಯ್ತು, 10 ನಿಮಿಷ ಬರ್ಬೇಕು ನೀವು.
ಹೌದ್ರಿ, ನೀವು 10 ನಿಮಿಷದಲ್ಲಿ ಬನ್ರಿ.
ಹಾಂ
ಇಲ್ಲ ಅಂದ್ರೆ ನಾವು ಮುಂದಿನ ಕಾರ್ಯಕ್ರಮ ಕಾರ್ಯಯೋಜನೆ ನಮ್ದಿದೆ, ನಿಮ್ದು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸುವಂಥದ್ದು. ಯಾಕಂದ್ರೆ ಇಲ್ಲಿ ಯಾವ್ದು ಬೋರ್ಡ್ ಇಲ್ಲ, ನೀವು ಕೊಡ್ತಾ ಇಲ್ಲ, ಇಲ್ಲ ಜನ ಕಂಪ್ಲೇಂಟ್ ಮಾಡಿದ್ದಾರೆ.
ಸರ್ ಇಲ್ಲ,
ಕೊಡೋದು ಎರಡೇ ದಿನ ಸರ್.
ಹಾಂ
ಏನು ಮಾಡಬೇಡಿ, ಅದೇನೋ ನಾನು ಕೊಡ್ತೀನಿ.
ಹಾಂ ಸರಿ, ಬನ್ನಿ ಬನ್ನಿ, ಫಸ್ಟ್ ಬನ್ನಿ.
ನಿಮ್ಗೆ ಒಂದು ಅವಕಾಶ ಕೊಡೋಣ ಅಂತ ನಾವಿಲ್ಲಿ ನಮ್ ಕೆಲಸ ಬಿಟ್ಟು ಕಾಯ್ತಾ ಇದ್ದೀವಿ.
ಕಾಯ್ತಾ ಇದ್ದೀವಿ. ಹ್ಮ್.
ಇಲ್ಲ ಇಲ್ಲ ಇಲ್ಲ, ನಾನು ಬರ್ತೀನಿ. ಹೆಂಗ್ ಐತೆ ಹಂಗೆ
ಇದೆಲ್ಲ ಈಗ ನೀವು ಮಾಡಿರೋ ಲೆಕ್ಕಕ್ಕೆ ನೀವು 2 ದಿನ ಖಾಲಿ, ತಿಂಗಳಿಗೆ 2 ದಿನ ಓಪನ್ ಮಾಡೋದು, ಅಕ್ಕಿ ಕಮ್ಮಿ ಕೊಡೋದು, 20 ರೂಪಾಯಿ ತಗೊಳ್ಳೋದು, 100 ರೂಪಾಯಿ ಅದ್ಯಾವುದೋ ಸಾಮಾನು ಜಬರ್ದಸ್ತಿ ಕೊಡುವಂಥದ್ದು, ಈ ತರದೆಲ್ಲ ನೀವು ಯಾವ್ದು ಬೋರ್ಡ್ ಹಾಕಿಲ್ದೇ ಇರುವಂಥದ್ದು, ಇದೆಲ್ಲ ನೀವು ಮಾಡ್ತಾ ಇರೋದು.
ಕಮಿಷನ್ ಕಮಿಷನ್. ಹಾಂ,
ನಿಮ್ಮನ್ನ ಅಂಗಡಿ ಇಮಿಡಿಯೇಟ್ ಕ್ಯಾನ್ಸಲ್ ಆಗುತ್ತೆ ಗೊತ್ತಾ ನಿಮ್ಗೆ?
ಜಬರ್ದಸ್ತಿ ಯಾರು ಮಾಡ್ತಾರೆ ಜಬರ್ದಸ್ತಿ?
ಎಲ್ಲ ಇದಾರಲ್ಲ, ಅಲ್ಲಿ ಹೇಳ್ತಾ ಇದಾರಲ್ವಾ, ಅವ್ರು ಯಾಕೆ ಸುಮ್ಮನೆ ಹೇಳ್ತಾರೆ ನಿಮ್ಮ ಬಗ್ಗೆ?
ಸರ್, ನಾನು ಜಬರ್ದಸ್ತಿ ಮಾಡಿದ್ರೆ ಅದು ಆಗಲ್ಲ ಸರ್.
ಏನ?
ನಾನು ಜಬರ್ದಸ್ತಿ ಮಾಡಿದ್ರೆ ಅದು ಆಗಲ್ಲ.
ಯಾಕಾಗದೆ? ಯಾಕಾಗಲ್ಲ? ನಮ್ಗೆ ಗೊತ್ತಲ್ಲ, ಎಲ್ಲಾ ಕಡೆ ಆಗ್ತಾ ಇದೆ ಅದು. ನೀವು ಆಗುತ್ತೆ ನಿಮ್ಮ ಹತ್ರನು.
ನಾನು ಜಬರ್ದಸ್ತಿ ಮಾಡಲ್ಲ, ಅವ್ರ ಖುಷಿಯಿಂದ.
ಸರಿ, ಬರಲಿ ಬರ್ಲಿ ಬರಲಿ.
ಅವ್ರ ಖುಷಿಯಿಂದನಾ? ಅವ್ರಿಗೆ ಯಾವ್ದ್ರಿ ಖುಷಿ ನಿಮ್ಗೆ ದುಡ್ಡು ಕೊಡಕ್ಕೆ?
ಖುಷಿಯಿಂದ ಇಲ್ಲ ಸರ್. ಸೋಪುಗೆ 100 ರೂಪಾಯಿ ಕೊಡ್ತಾ ಇದ್ದೀವಿ, ಅಕ್ಕಿ ಕೊಡೋದಕ್ಕೆ 20 ರೂಪಾಯಿ ಕೊಡ್ತಾ ಇದ್ದೀವಿ.
ಹಾ ಹಾ
ನೀವು ಸೋಪ್ ಇಲ್ಲದೆ 20 ರೂಪಾಯಿ ಕೊಡ್ತಾ ಇದ್ದೀವಿ. ನೀವೇನ್ ಸುಮ್ಮನೆ ಕೊಡ್ತಿಲ್ಲ, ನಮ್ ಖುಷಿಯಿಂದ ನೀವು ಕೇಳೋದು.
ಅಲ್ಲ ಅಲ್ಲ, ಈಗ ಫಸ್ಟ್ ಅಬ್ದುಲ್ ಮತೀಮ್ ಅವ್ರು ಎಲ್ಲಿದ್ದಾರೆ?
ಸರ್, ನಾನು ಅವ್ರ ಮಗ ಮಾತಾಡ್ತೀನಿ.
ನಿಮ್ ಮಗ ಆದ್ರೆ ಬೇಗ ಬನ್ನಿ.
ಹಾಂ, ಬನ್ನಿ, ಬೇಗ ಬನ್ನಿ, ಫಸ್ಟ್ ಬನ್ನಿ.
ಬರ್ತೀನಿ ಸರ್.
10 ನಿಮಿಷದಲ್ಲಿ ಬರಬೇಕು. 10 ನಿಮಿಷ ಮೇಲೆ ಕಾಯಲ್ಲ ನಾವು, ಹೇಳ್ತಾ ಇದ್ದೀರಿ 10 ನಿಮಿಷ.
ಹಾ ಹಾ ಈಗ್ಲೇ ಬಂದು ಅಂಗಡಿ ಓಪನ್ ಮಾಡಬೇಕು.
ಅದು ನಾನು ಮಾಡ್ತೀನಿ ಸರ್.
ಇನ್ನು ಪೂರ್ತಿ ಪೂರ್ತಿ ಈ ತಿಂಗಳು ಪೂರ್ತಿ ಅಂಗಡಿ ಓಪನ್ ಇಡಬೇಕು. ಯಾರ್ಯಾರು ಬರ್ತಾರೋ ಅವ್ರಿಗೆ ಒಬ್ರು ಬಂದ್ರು ಅವ್ರಿಗೆ ಕೊಡ್ಬೇಕು ನೀವು ಅಕ್ಕಿ.
ಮಾಡ್ತೀನಿ ಪಕ್ಕ.
ಈಗಲೇ ಬರ್ಬೇಕು, ಬನ್ನಿ.
ಹಾಂ, ಪಕ್ಕ.
ತಮ್ಮ ಹಾಕಿಸ್ಕೊಂಡು ನೆನ್ನೆ ಕಳ್ಸ್ಬಿಟ್ರು ಸರ್, ಅಕ್ಕಿ ಇಲ್ಲ ಅಂತ.
ಹಾ, ಬರ್ಲಿ ಬರ್ಲಿ, ಬಂದ್ಮೇಲೆ ಮಾತಾಡ.
ಬರ್ತೆ ಬರ್ತೆ.
ಬರ್ತೀನಿ ಅಂದ್ರೆ ನೀವು ಇನ್ನೂ ಗಾಡೀಲಿ ಇದ್ದಂಗೆ ಇಲ್ವಲ್ರಿ?
ಇಲ್ಲ ಸರ್, ಗಾಡಿ
ಹಾ, ಬನ್ನಿ ಬನ್ನಿ ಬನ್ನಿ.
ಅಕ್ಕಿ ಕೊಡ್ತಾ ಇಲ್ವಲ್ಲ ಸರಿ, ಅದಕ್ಕೆ.
ಬನ್ನಿ.
ಗಾಡಿ ಯಾಕೆ?
ಒಳ್ಳೆ ಕೆಲಸ ಮಾಡಿದ್ದೀರ.
ಬನ್ನಿ ಬನ್ನಿ.
ತುಂಬಾ ಒಳ್ಳೆ ಕೆಲಸ.
ಅದೇ ಎಲ್ಲ ನೀವೆಲ್ಲ ಸಪೋರ್ಟ್ ಮಾಡ್ಬೇಕು. ನೀವೆಲ್ಲ ಸಪೋರ್ಟ್ ಮಾಡಿದ್ರೇನೆ
ನೀವು ತಗೊಳ್ಳಿ ಇಲ್ಲೇನಾ?
ಮೆಂಬರ್ ಮಾಡ್ಕೊಳ್ಳಿ, ಮೆಂಬರ್ ಮಾಡ್ಕೊಳ್ಳಿ, ಮೆಂಬರ್ ಮಾಡ್ಕೊಳ್ಳಿ.
ಇದಾಗೋದು. ಏನ್ ಗೊತ್ತಾ? ಅವ್ರು ಹೇಳಿ, ನೀವ್ ಹೇಳಿ, ಮಾತಾಡಿ.
ನೀವು ಇಲ್ಲೇ ತಗೊಳ್ಳೋದಾ?
ನಾವಿಲ್ಲೇ ತಗೊಳೋದು.
ಹಾ, ನಿಮಗೆ ಅಕ್ಕಿ ಸಿಕ್ಕಿದ್ಯಾ?
ಎಷ್ಟು?
ಕೊಡ್ತಾ ಇದ್ದಾರಾ?
ನಾವು ತಗೊಳಲ್ಲ, ನಮ್ಮ ಅಪ್ಪ ನಮ್ಮ ತಾಯಿ ತಗೊಳೋದು.
ಒಟ್ಟು ಪ್ರತಿ ತಿಂಗಳು ಕರೆಕ್ಟಾಗಿ ಸಿಗ್ತಾ ಇದೆಯಾ? ಹಾ, ಅಲ್ಲ, ಎಷ್ಟು ದಿನ ಕೊಡ್ತಾರೆ?
ಕೊಡ್ತಾರೆ.
ತಿಂಗಳ ತಿಂಗಳ?
ತಿಂಗಳು ಒನ್ ಟೈಮ್ ಕೊಡ್ತಾರೆ, ಎರಡು ದಿವಸ ಕೊಡ್ತಾರೆ. 2 ದಿವಸ, 2 ದಿವಸ 3 ದಿವಸ ಕೊಡ್ತಾರೆ.
ಆ ಎರಡೇ ದಿನ ಮೇಲೆ ಯಾವತ್ತೂ ಕೊಡಲ್ಲ. ಹಾ, ವಾರದಲ್ಲಿ 8 ದಿನ ಬಾಗಿಲು ತೆಗಿಬೇಕು.
ವಾರದಲ್ಲಿ 8 ದಿನ ಕೊಡ್ಬೇಕು ಅವರು, ತಿಂಗಳಲ್ಲಿ 8 ದಿನ ಕೊಡ್ಬೇಕು. ಅದು ಬಿಟ್ಬಿಟ್ಟು 2 ದಿನ ಕೊಟ್ರೆ.
9ರಿಂದ 5 ಗಂಟೆವರೆಗೂ ಕಂಪಲ್ಸರಿ ಬಾಗಿಲು ತೆಗೆದು ಕುತ್ಕೋಬೇಕು.
ಏನೇನ್ ಕೊಡ್ತಾ ಇದ್ದಾರೆ?
ಅದನ್ನು ನಾವು ನಾವು ಅಲ್ಲಿ ಡ್ಯೂಟಿ ಕೊಡ್ತಾರೆ.
ಅಲ್ಲ, ಅಕ್ಕಿ ರಾಗಿ ಕೊಡ್ತಾ ಇದ್ದಾರಾ?
ನಾವು ಬೆಳಗ್ಗೆ ಹೋದ್ರೆ
ಕಾಸು ಎಷ್ಟು ಕೊಡ್ತೀರಾ? ಕಾಸು ಎಷ್ಟು ಕೊಡ್ತೀರಾ?
ಬಿಡಿ, ಅವ್ರ ಗ್ಯಾಪ್ಕ ಇಲ್ಲ, ಅವ್ರ ತಂದೆ ಅಂದ್ರಲ್ಲ.
ಊಟಕ್ಕೆ ಬರ್ತೀವಿ ಅಷ್ಟೇ. ಅಂದರೆ ನಮ್ಮ ತಾಯಿ ನಮ್ಮ ಅತ್ತಿಗೆ ಅವರೇ ತಗೊಂತಾರೆ.
ನೀವಿಂಥ ಸಮಸ್ಯೆ ನೀವು ಎದುರಿಸ್ಬೇಕು, ಯಾಕಂದ್ರೆ ಒಂದು ದಿನ ಕ್ಯೂವಲ್ಲಿ
ನಾವು ಎದುರಿಸ್ತೀವಿ, ನಮಗೇನಿಲ್ಲ. ನಮ್ಮ
ಅಲ್ಲ, ಈಗ
ನಿಂತ್ಕೊಬೇಕಲ್ವಾ?
ಮನೆಗೆ ಕೊಡೋದನ್ನ ನಾವು ಎದುರಿಸ್ಬೇಕು. ಹೌದು ಹೌದು.
ತಂಬಿಗೆ ಎಲ್ಲ ದುಡ್ಡು ತಗೊಳ್ತಾರೆ ಅಂತ ಗೊತ್ತಾ ನಿಮ್ಗೆ?
ಈಗ ಸೋಪ್ಗೆ ಎಲ್ಲ ಕಾಸು ತಗೊಳ್ತಾರಂತಲ್ವಾ? ಸೋಪ್ಗೆ ಕಾಸು ತಗೊಳ್ತಾರೆ ಮತ್ತೆ.
ಹೇಳ್ಬಿಟ್ಟು ನಾವು
ನಿಮ್ಮ ಅಮ್ಮನಾಗ್ಲಿ ಯಾರು ಒಂದು ದಿನ ಕ್ಯೂವಲ್ಲಿ ನಾವು ಒಂದು ದಿನ ತಾನೇ ನಿಂತ್ಕೊಬೇಕು. ನಿಮ್ಗೆ ಬಂದ್ರೆ ಒಂದ್ ಅವರಲ್ಲಿ ಅಕ್ಕಿ ಕೊಡ್ತಾರಾ?
ನಾವು ನಿಂತ್ಕೊಂಡಿದ್ರೆ, ನಾವು ಕುತ್ಕೊಂಡಿದ್ರೆ ಮರ್ಯಾದಿಲ್ಲ ನಮ್ಗೆ.
ಪರವಾಗಿಲ್ಲ, ಪರವಾಗಿಲ್ಲ.
ಅಲ್ಲ, ಇವಾಗ ನೀವು ಇದಕ್ಕೆ ನೀವು ನಮಗೆ ಸಪೋರ್ಟ್
ನಾವು ಸಪೋರ್ಟ್ ಮಾಡೋಣ.
ಕ್ಲೋಸ್ ಆಯ್ತಾ? ಯಾಕೆ?
ಮಾಡಬೇಕು.
ಓಪನ್.